ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಾಗ ಮುರುಕು ಹೆಂಗೆ ಮಾಡೋದು ಅಂತ ಹೇಳಿ ನಮ್ಮಮ್ಮ ತೋರಿಸ್ಕೊಡ್ತಾರೆ ನಿಮಗೆ, ಬರೀ ನೋಡ್ಕೊಂಡು ಬರೋಣ.
ಅಮ್ಮ, ಇವತ್ತೇನು ಮಾಡ್ಲಿಕತ್ತಿ ನೀನು?
ಮುರುಕು ಮಾಡ್ಲಿಕತ್ತೀನಿ.
ಸೊ ಏನೇನು ಬೇಕು ಇದಕ್ಕೆ ಇಂಗ್ರೀಡಿಯೆಂಟ್ಸ್?
ಒಂದು ಅಕ್ಕಿ ಹಿಟ್ಟು ಒಂದು ಗ್ಲಾಸು.
ಇದೇನಿದು? ಹಾಂ, ಒಂದು ಗ್ಲಾಸ್ ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು, ಇದು ಉದ್ದಿನ ಹಿಟ್ಟು ಅರ್ಧ ಬಟ್ಲ,
ಹಾಂ ಹಾಂ ಅಂದ್ರೆ ಒಂದು ಗ್ಲಾಸ್ ಈ ಅಕ್ಕಿ ಹಿಟ್ಟಿಗೆ ಅರ್ಧ ಗ್ಲಾಸ್ ಉದ್ದಿನ ಹಿಟ್ಟು ಹಾಕೋಬೇಕು.
ಅರ್ಧ ಬಟ್ಲ ಉದ್ದಿನ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ, ಉಪ್ಪು. ಹಾಂ,
ನಾನು ಒಂದು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ.
ಹಾಂ, ಜೀರಿಗೆ, ಅಜ್ವೈನ್, ಆಮೇಲೆ ಚಿಲ್ಲಿ ಪೌಡರ್.
ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರು ಟೇಸ್ಟಿಗೆ.
ಹಾಂ, ಇದೇನು ಆಪ್ಷನಲ್ ಏನು ಹಾಕೊಳ್ಳಬೇಕು?
ಹಾಕಿ ಬೇಕಿದ್ದರೆ ಹಾಕೋಬೋದು, ಬೇಡಿದ್ರೆ ಬಿಡು.
ಸ್ಕಿಪ್ ಮಾಡ್ಬೋದು.
ಓಕೆ, ಎಷ್ಟು ಬೇಕು ನಮಗಷ್ಟು ರುಚಿಗೆ ಅಷ್ಟು.
ಹ್ಞೂ, ನಮ್ಗೆ ಎಷ್ಟು ಖಾರ ಬೇಕು ಅಷ್ಟು. ಹ್ಞೂ
ನೀರು ತೊಗೊಂಡೀನಿ ಒಂದೂವರೆ ಗ್ಲಾಸು.
ಹಾಂ ಹಾಂ, ಇದು ಕಾಸ್ಕೋಬೇಕೇನು?
ಕಾಸ್ಕೋಬೇಕು, ಜಾಸ್ತಿ ಮಳ್ಳಸ್ಬೇಕು, ಜಾಸ್ತಿ ಕುದಿಸ್ ಕುದಿಸ್ಕೋಬೇಕು.
ಎಷ್ಟು? ಸ್ವಲ್ಪ ಭಾಳ ಜಾಸ್ತಿ ಮಳಸ್ಬೇಕು. ಹಾಂ ಹಾಂ,
ಇದನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟ್.
ಇದೀಗ ಹಾಂ ಹೇಳಿ ಮಿಕ್ಸ್ ಮಾಡಿ. ಹಾಂ, ಫಸ್ಟಿಗೆ ನೀರು ಹಾಕೋಕ್ಕಿಂತ ಮುಂಚೆ.
ಹಾಂ ಹಾಂ ಉಪ್ಪು ಗಿಪ್ಪು ಎಲ್ಲ ಕಲೀತದ, ಮಿಕ್ಸ್ ಮಾಡಿ.
ಹ್ಞೂ ಹಾಂ ಹಾಂ, ಇದೇ ನೆನೆ ಇಡ್ಬೇಕೇನು? ನೆನೆಲಿಕ್ಕೆ ಬಿಡ್ಬೇಕೇನು?
ನೀರು ಬಿಸಿ ನೀರು ಹಾಕೊಂಡ್ಮೇಲೆ ಹತ್ತು ನಿಮಿಷ ಬಿಡಬೇಕು.
ಹಾಂ ಹಾಂ ಹಾಂ.
ನೀರನ್ನ ಬಾಯ್ಲ್ ಆಗ್ಲಿಕ್ಕೆ ಇಡ್ರಿ, ಸ್ವಲ್ಪ ಜಾಸ್ತಿನ ಬಾಯ್ಲ್ ಆಗಲಿ.
ಸೊ ನೀರು ಇಷ್ಟು ಬಾಯ್ಲ್ ಆಗಿರ್ಬೇಕು. ಹಾಂ, ಇವಾಗ ನೀರು ಇದ್ರನಾಗ ಹಾಕೋತ ಹೋಗ್ರಿ. ನೀರು ಹಾಕ್ಕೊಂಡಿಂದ ಈ ಥರ ಮಿಕ್ಸ್ ಮಾಡ್ಕೋರಿ ಚಂದಂಗೆ. ಯಾವ ಹದಕ್ಕೆ ಕಲ್ಸ್ಕೋಬೇಕಮ್ಮ? ಚಕ್ಲಿ ಹಿಟ್ಟಿನ ಹದಕ್ಕೆ.
ಹ್ಞೂ ಹ್ಞೂ
ಹಾಂ, ಚಕ್ಲಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೋರಿ ಇದನ್ನು.
ಸ್ವಲ್ಪ ಇಷ್ಟು ಮಿಕ್ಸ್ ಮಾಡಿ
ಹಾಂ,
ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡ್ಬೇಕು.
ಓಕೆ. ನೀರು ನೋಡ್ಕೊಂಡು ಹಾಕೋತ ಹೋಗ್ರಿ, ಒಮ್ಮೆ ಹಾಕೋಬ್ಯಾಡ್ರಿ. ಸೊ ಇದು ಫುಲ್ ಚಕ್ಲಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಂಡು ಹತ್ತು ನಿಮಿಷ ಇದನ್ನು ಬಿಡ್ರಿ ಹಂಗೆ ರೆಸ್ಟ್ಗೆ. ನೀರು ಮಾತ್ರ ಭಾಳ ಬಾಯ್ಲ್ ಆಗಿರ್ಬೇಕು, ಅಂದ್ರೆ ಇವು ಬಾಯಾಗ ಕ್ರಿಸ್ಪಿ ಬರ್ತಾವಂತ.
ಈ ಥರ ಕಲ್ಸ್ಕೊಂಡು ನಾವು ಇದನ್ನು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ರೆಸ್ಟಿಗೆ ಬಿಟ್ಬಿಡ್ಬೇಕು. ಇದು ಚಕ್ಲಿ ಹಿಟ್ಟಿನ ಹದಕ್ಕಿರ್ಬೇಕು. Then after ten to fifteen minutes ಬೇಕಂದ್ರೆ ಒಂದು ಸ್ವಲ್ಪ ಆಯಿಲ್ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಇದನ್ನು ಚಂದಂಗೆ ನಾದ್ಕೋರಿ. ಸೈಡ್ಗೆ ಆಯಿಲ್ನ ಕಾಯ್ಲಿಕ್ಕೆ ಇಡ್ಬೇಕು. ಇದು ಸ್ವಲ್ಪ ಜಾಸ್ತಿ ಕಾಯ್ಬೇಕು ಫಸ್ಟಿಗೆ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಾಗ ನಾವೇನು ನಾದಿದ್ವಲ್ಲ ಈ ಹಿಟ್ಟನ್ನ ನಾವು ಚಕ್ಲಿ ಒತ್ತಾಳ್ದಾಗ ಹಾಕೋಬೇಕು. ಇದು ಚಕ್ಲಿ ಒತ್ತಾಳ್ದ ಪ್ಲೇಟ್ ಏನದಲ್ಲ, ನಾರ್ಮಲ್ ಸೊಣ್ಗಿ ಮಾಡ್ತೇವಲ್ಲ ಅದನ್ನು ಹಾಕೋಬೇಕು, ಸ್ವಲ್ಪ ದಪ್ಪಂದ. ಇದ್ರಾಗ ಹಾಕಿ ಹಿಂಗೆ ರೆಡಿ ಇಟ್ಕೋರಿ.
ಸೊ ಎಣ್ಣೆ ಕಾದ್ಮೇಲೆ ಫ್ಲೇಮ್ನ ಸಣ್ಣ ಇಟ್ಕೋರಿ ಸ್ವಲ್ಪ. ಆ್ಯಂಡ್ ಇದ್ರೊಳಗೆ ನಾವೇನು ಒತ್ತಾಳ್ದಾಗ ಹಿಟ್ಟು ಹಾಕಿದ್ವಿಲ್ಲ, ಅದನ್ನು ತೊಗೊಂಡ ಡೈರೆಕ್ಟ್ ಇದ್ರಾಗನ ಬಿಡಬೇಕಾಗ್ತದೆ. ಸೊ ಲೋ ಫ್ಲೇಮ್ನಾಗ ಇದನ್ನು ಬಿಡ್ಬೇಕು ನೀವು.
ಇದು ಚಂದಂಗೆ ಡೀಪ್ ಫ್ರೈ ಆಗ್ಬೇಕು. ಇದು ಸ್ವಲ್ಪ ಕೆಳಗೆ ಫ್ರೈ ಆಗಿಂದ ನೀವು ವಾಪಸ್ ಇದನ್ನು ಟರ್ನ್ ಮಾಡ್ಕೋರಿ. ಆಮೇಲೆ ಅದು ಸ್ವಲ್ಪ ಹೊತ್ತು ಫ್ರೈ ಮಾಡಿರಿ.
ಕಲರ್ ಬಂದೈತೆ. ಸೊ ಈ ಕಲರ್ ಬಂದಿಂದ ಇದು ಕರೆಕ್ಟಂಗೆ ಎಲ್ಲ ಆಗ್ಯದಂತ ಅರ್ಥ, ಒಳಗೆಲ್ಲ ಬೆಂದಿರ್ತದೆ, ಕ್ರಿಸ್ಪಿನೂ ಆಗಿರ್ತದೆ. ಆ್ಯಂಡ್ ಇದನ್ನು ತೆಗೆದು ಒಂದು ಈ ಥರದ್ದು ಇದಕ್ಕೆ ಹಾಕೋರಿ ನೀವು. ಸೊ ಎಣ್ಣೆ ಹಿಡ್ಕೊಳ್ಳಾರ್ದಂಗೆ.
ಸೊ ಫೈನಲಿ ನಮ್ಮ ಮುರುಕೆಲ್ಲ ರೆಡಿ ಆತ, ಎಲ್ಲ ಮಾಡಿದ್ರಮ್ಮ. ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ನೀವು ಮನ್ಯಾಗ ಟ್ರೈ ಮಾಡಿರಿ ಒಂದ್ಸಲ. ನೋಡ್ರಿ ಎಷ್ಟು ಕ್ರಿಸ್ಪಿನೂ ಆಗ್ಯಾವ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ನು ಮಾಡಿರಿ. ಸೊ ನಾವು ಆಮೇಲೆ ಈ ಥರ ಇವನ್ನ ಮುರಿದಿಟ್ಕೊಂಡಿರ್ತೇವೆ, ಆ ಥರನೂ ದೊಡ್ಡ ದೊಡ್ಡದಂಗೆ ಇಟ್ಟಿರಂಗಿಲ್ಲ. ಆ್ಯಂಡ್ ಆಲ್ಸೋ ಅಮ್ಮ ಇವತ್ತು ಕೊಬ್ಬರಿ ಬರ್ಫಿನೂ ಮಾಡಿದ್ರು. ಇದರ ರೆಸಿಪಿ ನಿಮ್ಗೆ ಏನಾದರೂ ಬೇಕಂದ್ರೆ ಕಾಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ, ನೆಕ್ಸ್ಟ್ ವೀಡಿಯೋನಾಗ ನಾ ಅಪ್ಲೋಡ್ ಮಾಡ್ತೇನಂತ. Thank you for watching.